ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಅನಿರೀಕ್ಷಿತವೂ ಅಲ್ಲ, ಅಚ್ಚರಿಯ ವಿಷಯವಂತೂ ಅಲ್ವೇ ಅಲ್ಲ. ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ DevendraFadnavis ಅವರು ಚುನಾಯಿತರಾಗಿದ್ದಾರೆ. ಚುನಾಯಿತರಾಗಿದ್ದಾರೆ ಅಂತ ಯಾಕೆ ಹೇಳಿದೆ ಅಂದರೆ, ಈಗ ತಾನೇ ನಡೆದಂಥ ಮುಂಬೈನ ವಿಧಾನಭವನದಲ್ಲಿ ನಡೆದಂಥ ಸಭೆಯಲ್ಲಿ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬಂದಿರುವಂಥ ಎಲ್ಲ ಶಾಸಕರು DevendraFadnavis ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ಸಮರ್ಥನೆ ಮಾಡ್ತಾರೆ. ಚಂದ್ರಕಾಂತ್ ಪಾಟೀಲ್ ಅವರು ಪ್ರಸ್ತಾವನೆಯನ್ನು ನೀಡ್ತಾರೆ, ಪಂಕಜಾ ಮುಂಡೆ ಅದಕ್ಕೆ ಸಮರ್ಥನೆಯನ್ನು ನೀಡ್ತಾರೆ. ಎಲ್ಲ ಶಾಸಕರು ಇದಕ್ಕೆ ತಮ್ಮ ಬೆಂಬಲವನ್ನು ಘೋಷಿಸ್ತಾರೆ. ತನ್ಮೂಲಕ ಒಂದು ದೊಡ್ಡದಾದಂಥ ಬಿಕ್ಕಟ್ಟು ಪರಿಹಾರ ಆಗಿದೆ ಭಾರತೀಯ ಜನತಾ ಪಾರ್ಟಿಯ ಮಿತ್ರಕೂಟದಲ್ಲಿ, ಮಹಾಯುತಿ ಸರ್ಕಾರದಲ್ಲಿ. ಬರೋಬ್ಬರಿ 10 ದಿನಗಳು ಬೇಕಾಯಿತು ಇದು ಸರಿಯಾಗಿ ತಾತ್ವಿಕವಾದಂಥ ಅಂತ್ಯವನ್ನು ಪಡೆಯಲಿಕ್ಕೆ. 23ನೇ ತಾರೀಕು ಚುನಾವಣಾ ಫಲಿತಾಂಶ ಬಂದದ್ದು. ಬಂದಾದ ಮೇಲೆ ನಡೆದಂಥ ವಿದ್ಯಮಾನಗಳನ್ನು ತಮಗೆ ಈಗಾಗಲೇ ತಿಳಿಸಿದ್ದೇನೆ. ಮತ್ತೆ ಪುನರಪಿ ಅದನ್ನು ಇಲ್ಲಿ ನಾವು ಪ್ರಚ್ಛ ಮಾಡುವುದು ಬೇಡ. ಆದರೆ ಒಂದಂತೂ ದಿಟ, ಭಾರತೀಯ ಜನತಾ ಪಾರ್ಟಿ ಯಾವಾಗ ಯಾವಾಗ ಮಿತ್ರ ಪಕ್ಷಗಳನ್ನು ಜೊತೆಗೆ ತೆಗೆದುಕೊಳ್ಳುತ್ತೋ ಆವಾಗ ಮಿತ್ರ ಪಕ್ಷದವರು ಈ ರೀತಿ ತರಲೆ ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ತಲೆನೋವನ್ನು ಉಂಟು ಮಾಡ್ತಾರೆ ಅನ್ನೋದನ್ನು ಬಿಟ್ಟರೆ, ಭಾರತೀಯ ಜನತಾ ಪಾರ್ಟಿ ತನ್ನೊಳಗಿನ ಅಂತಃಕಲಹದಿಂದ ಯಾವತ್ತೂ ಸಮಸ್ಯೆಯನ್ನು ಅನುಭವಿಸಿದ್ದು ತೀರಾ ಮತ್ತು ತೀರಾ ಅಪರೂಪ ಕರ್ನಾಟಕದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿಯೊಂದನ್ನು ಬಿಟ್ಟರೆ. DevendraFadnavis ಅವರು ಇವತ್ತು ನಿನ್ನ ರಾಜಕಾರಣಕ್ಕೆ ಬಂದವರಲ್ಲ. 1992ರಲ್ಲಿ ನಾಗ್ಪುರದಲ್ಲಿ ಕಾರ್ಪೊರೇಟರ್ ಆಗಿ ತಮ್ಮ ಜೀವನವನ್ನು ಪ್ರಾರಂಭ ಮಾಡಿದ್ದವರು. ಮುಂದೆ 1997ರಲ್ಲಿ ನಾಗ್ಪುರದ ಮೇಯರ್ ಆಗ್ತಾರೆ. ಮೇಯರ್ ಆದಮೇಲೆ 1999ರಿಂದ ಇಲ್ಲಿಯವರೆಗೂ ಅಂದರೆ 25 ವರ್ಷಗಳ ಕಾಲ ಶಾಸಕರಾಗಿ ನಿರಂತರವಾಗಿ ಗೆದ್ದುಕೊಂಡು ಬಂದಂಥ ವ್ಯಕ್ತಿ ಈತ. ಈತನಿಗೆ ಜಾತಿಯ ಬೆಂಬಲವಿಲ್ಲ, ರಾಜಕಾರಣದ ಹಿನ್ನೆಲೆ ಇಲ್ಲ, ವಂಶ ಪಾರಂಪರ್ಯದ ರಾಜಕಾರಣದ ಯಾವುದೇ ರೀತಿಯಾದಂಥ ಸಪೋರ್ಟ್ ಇಲ್ಲ. ಇಷ್ಟೆಲ್ಲ ಆದರೂ ಕೂಡ ಇವತ್ತಿಗೂ ಈತ ಅಭಿಜಾತ ಶತ್ರು ಅಂತ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಳ್ತಾ ಇರುವಂಥ ಪ್ರಭೃತಿ ವ್ಯಕ್ತಿ, ದುರಂಧರ. ಯಾಕೆ ಹಾಗೆ ಹೇಳಿದೆ ಅಂದರೆ, ಮಹಾರಾಷ್ಟ್ರದ ರಾಜಕಾರಣದಲ್ಲಿ ನಾನು ಚಾಣಕ್ಯ ನಾನು ಚಾಣಕ್ಯ ಅಂತ ಓಡಾಡ್ತಾ ಇದ್ದಂಥ ಶರದ್ ಪವಾರ್ ಯಾವ ಗಿಮಿಕ್ಗಳನ್ನು ಮಾಡಿ ಚುನಾವಣೆಯಲ್ಲಿ ತನ್ನ ತಂತ್ರವನ್ನು ಫಲಿಸುವ ಹಾಗೆ ಮಾಡಿ ತಮ್ಮದೇ ಸರ್ಕಾರ ಬರುವ ಹಾಗೆ ನೋಡ್ಕೋತಾ ಇದ್ರು ಮಹಾರಾಷ್ಟ್ರದಲ್ಲಿ. ಅಂತ ಶರದ್ ಪವಾರ್ಗೆ ಯಾರಾದರೂ ಸೆಡ್ಡು ಹೊಡೆದವರು ಅಂತ ಒಬ್ರು ಯಾರಾದರೂ ಇದ್ರೆ ಅದು ಕೇವಲ ಮತ್ತು ಕೇವಲ DevendraFadnavis. ಇನ್ನೊಂದು ಹೆಸರು ನಿಮ್ಗೆ ಸಿಗೋದಿಲ್ಲ.
ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೇಕಾದಷ್ಟು ಜನ ನಾಯಕರಿದ್ದಾರೆ. ಆದರೆ ದೇವೇಂದ್ರ ಫಡ್ನವೀಸ್ಗಿರುವಂಥ ಚಾರಿತ್ರ್ಯ, ದೇವೇಂದ್ರ ಫಡ್ನವೀಸ್ಗಿರುವಂಥ ಸಂಯಮ, ತಾಳ್ಮೆ, ದೇವೇಂದ್ರ ಫಡ್ನವೀಸ್ಗಿರುವಂಥ ಅಪ್ಪಟ ಕೌಶಲ್ಯ, ನಾಯಕತ್ವದ ಕೌಶಲ್ಯ, ಸಂಘಟನಾ ಚಾತುರ್ಯ ಇಲ್ಲಿವರೆಗೂ ಬೇರೆ ಯಾರೂ ತೋರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಳೆದ ಬಾರಿ 2022ರಲ್ಲಿ EknathShinde ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿಯೇ ಈತ ಭಿನ್ನಮತೀಯನಾಗಿ ಹೊರಗಡೆ ಬಂದುಬಿಡ್ಬೋದಿತ್ತು, ಬೇಕಾದಷ್ಟು ಹೇಳಿಕೆಗಳನ್ನು ಕೊಡ್ಬೋದಿತ್ತು. ಸರ್ಕಾರ ರಚನೆಗೆ ಕಾರಣೀಭೂತನಾದವನೇ ನಾನು, ಅವ್ರನ್ನ ಬಂಡಾಯ ಮಾಡಿ ಕರ್ಕೊಂಬಂದವನೇ ನಾನು, ನನ್ನನ್ನು ಬಿಟ್ಟು ಈತನನ್ನು ಯಾಕೆ ಕೂಡಿಸಿದ್ದೀರಿ ಅಂತ ಈತ ರೊಳ್ಳೆ ತೆಗೆಯಬಹುದಿತ್ತು, ತರಲೆ ಮಾಡಬಹುದಿತ್ತು. ಒಂದೇ ಒಂದು ಶಬ್ದವನ್ನು ಆಡದೆ ವರಿಷ್ಠ ಮಂಡಳಿ ಏನು ಹೇಳಿದೆ ಅದನ್ನು ಪಾಲಿಸ್ಕೊಂಡು ಬಂದರು. ಆ ಸಹನೆ, ಆ ತಾಳ್ಮೆ ಇವತ್ತು ಫಲವನ್ನು ಕೊಟ್ಟಿದೆ. 2019ರಲ್ಲಿ ಈತ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಯುವಕನನ್ನು ಮುಖ್ಯಮಂತ್ರಿ ಮಾಡಿದ್ರು ಅಂತ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟದ ಹುಬ್ಬೇರಿಸುವಂಥ ಕೆಲಸ ಆಗತ್ತೆ. ಏಕೆಂದರೆ ಅಲ್ಲಿ ಒಂದು ಮರಾಠ ಮುಖ್ಯಮಂತ್ರಿ ಆಗಬೇಕು, ಇಲ್ಲ ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆಗಬೇಕು, ಬೇರೆದವ್ರಿಗೆ ಆಸ್ಪದ ಇಲ್ಲ ಎನ್ನುವಂಥ ಒಂದು ಮನಸ್ಥಿತಿ ಇದ್ದಂಥ ರಾಜ್ಯ. ಭಾಳ ಸಣ್ಣ ರಾಜ್ಯ ಏನಲ್ಲದು, 14 ಕೋಟಿ ಜನಸಂಖ್ಯೆ ಇರುವಂಥ ಮಹಾರಾಷ್ಟ್ರ. ಅಂಥ ದೊಡ್ಡ ರಾಜ್ಯದಲ್ಲಿ ನೀವು ನಾಯಕತ್ವವನ್ನು ರೂಪಿಸಿಕೊಂಡು ಅಷ್ಟೂ ಜನರಿಗೆ ಬೇಕಾದಂಥ ವ್ಯಕ್ತಿತ್ವವನ್ನು ಮಾಡ್ಕೊಳ್ಳೋದು ಭಾರಿ ಕಷ್ಟದ ಕೆಲಸ. ಈ ಬಾರಿ ಕೂಡ ನೀವು ಗಮನಿಸ್ತಾ ಬನ್ನಿ, 23ನೇ ತಾರೀಕಿಂದ ಇಲ್ಲಿಯವರೆಗೂ ನೀವು DevendraFadnavis ಅವರ ಒಂದೇ ಒಂದು ಹೇಳಿಕೆಗಳನ್ನು ನೀವು ಹುಡುಕಿದ್ರೂ ಸಿಗಲಿಕ್ಕೆ ಸಾಧ್ಯವಿಲ್ಲ ಅವರು. ಜೊತೆಗೆ AjitPawar ಮತ್ತು EknathShinde ಕಂಡ ಕಂಡಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅದರ ಕುರಿತಾಗಿ ಎಲ್ಲಿಯೂ ಕೂಡ DevendraFadnavis ಮಾತಾಡಲಿಲ್ಲ. ಸ್ವತಃ AjitPawar ಯಾವ ಯೋಗಿ ಆದಿತ್ಯನಾಥ್ ಅವರ ಬಟೆಂಗೆ ಅಥವಾ ಕಟ್ಟೆಂಗೆ ನಮ್ಮ ಮಹಾರಾಷ್ಟ್ರಕ್ಕಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ನೇರವಾಗಿ, ನಿಷ್ಠುರವಾಗಿ, ಕಟುವಾಗಿ ಅವರು ಈಗ ತಾನೇ ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಾರೆ, ಇಲ್ಲಿಯ ವಿಚಾರಧಾರೆಗೆ ಹೊಂದ್ಕೊಳ್ಳಿಕ್ಕೆ ಅವ್ರಿಗೆ ಸಮಯ ಬೇಕಾಗತ್ತೆ, ಮಹಾರಾಷ್ಟ್ರದ ಸ್ಥಿತಿ ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಹೇಳಿದರೆ ವಿನಃ ಎಲ್ಲಿಯೂ ಕೂಡ ಅವರ ಈ ಸಮನ್ವಯತೆಗೆ ತೊಂದರೆಯನ್ನು ಉಂಟು ಮಾಡಿಕೊಳ್ಳಿಲ್ಲ. ಇವತ್ತು ನಡೆದಂಥ ಸಭೆಯನ್ನು ನೋಡಬೇಕಾಗಿತ್ತು ನೀವು. ಎಲ್ಲರೂ ಕೂಡ ಕೇಸರಿ ಪೇಟವನ್ನು ಧರಿಸಿ ಬಂದಿದ್ದರು. ಭಾರತದ ಹಿಂದೂ ಅಸ್ಮಿತೆ ಏನಿದೆ, ಆ ಅಸ್ಮಿತೆಯನ್ನು ನೋಡಬೇಕು ಅಂತಂದರೆ ಇವತ್ತು ನಡೆದಂಥ ಶಾಸಕಾಂಗ ಪಕ್ಷದ ಸಭೆಯನ್ನು ನೋಡಬೇಕು ನೀವು. ವಿಧಾನಭವನ ಮುಂಬೈನಲ್ಲಿ ನಡೆದದ್ದು. ಇಬ್ಬರನ್ನ ಇದಕ್ಕೆ ಪ್ರಭಾರಿಯನ್ನಾಗಿ ವೀಕ್ಷಕರನ್ನಾಗಿ ಕಳಿಸಲಾಗಿತ್ತು ವರಿಷ್ಠ ಮಂಡಳಿ BJPಯಿಂದ. ಒಂದು ವಿತ್ತ ಸಚಿವೆಯಾದಂಥ NirmalaSitharaman, ಇನ್ನೊಂದು ಗುಜರಾತಿನ ಮಾಜಿ ಮುಖ್ಯಮಂತ್ರಿ ಆದಂಥ VijayRupani. ಇವರಿಬ್ಬರು ನಿನ್ನೆಯೇ ಬಂದು ಮುಂಬೈನಲ್ಲಿ ಇಳಿತಾರೆ. ಮುಂಬೈನಲ್ಲಿ ಸಭೆಗಳನ್ನು ಮಾಡ್ತಾರೆ. ಇವತ್ತು ಬೆಳಗ್ಗೆ 10:30ಗೆ ಮೀಟಿಂಗು ಅಂತ ಫಿಕ್ಸ್ ಆಗತ್ತೆ. ಎಲ್ಲರೂ ಕೂಡ ಮಾತನಾಡಿಕೊಂಡು ಬಂದ ಹಾಗೆ ಪ್ರತಿಯೊಬ್ಬರೂ ಕೂಡ ಕೇಸರಿ ಪೇಟ ಧರಿಸಿಕೊಂಡು ಬಂದಿರ್ತಾರೆ. ಎಲ್ಲ ಜೈ ಶಿವಾಜಿ ಮಹಾರಾಜ್ ಅಂತ ಹೇಳ್ತಿರ್ತಾರೆ, ಎಲ್ಲರೂ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇರ್ತಾರೆ. ಭಾರತ ದೇಶದಲ್ಲಿ ಯಾವುದೇ ಪಕ್ಷದಲ್ಲಿ ಈ ರೀತಿ ವಂದೇ ಮಾತರಂ ಅಂತ ಹೇಳಲಿಕ್ಕೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳಲಿಕ್ಕೆ, ಜೈ ಹಿಂದ್ ಅನ್ಲಿಕ್ಕೆ ಮುಜುಗರ ಪಟ್ಟುಕೊಳ್ಳುವಂಥ ವಿಪಕ್ಷಗಳ ಮಧ್ಯೆ ಭಾರತೀಯ ಜನತಾ ಪಾರ್ಟಿ ಮಾತ್ರ ಇವತ್ತಿಗೂ ಅದನ್ನು ಅಭಿಮಾನದ ಸಂಕೇತ ಅಂತ ಪರಿಭಾವಿಸ್ತೇವೆ. ನನಗದು ಬಹಳ ಖುಷಿಯಾಗಿತ್ತು. ಪ್ರಸ್ತಾಪವನ್ನು ನಾನು ನಿಮ್ಗೆ ಈಗಾಗಲೇ ಹೇಳಿದ ಹಾಗೆ ಚಂದ್ರಕಾಂತ್ ಪಾಟೀಲ್ ಅವರು ಪ್ರಸ್ತಾವನೆಯನ್ನು ಮಾಡ್ತಾರೆ, ಪಂಕಜ ಮುಂಡೆ ಅವರು ಸಮರ್ಥನೆಯನ್ನು ಮಾಡ್ತಾರೆ. ಒಂದು 10 ಜನ ಶಾಸಕರ ಕೈಯಲ್ಲಿ ಸಮರ್ಥನೆಯ ಮಾತುಗಳನ್ನು ಆಡಿಸಲಾಗತ್ತೆ. ಅದಾದಮೇಲೆ NirmalaSitharaman ಅವರು ಮಾತನಾಡ್ತಾರೆ. ಮಾತನಾಡಿ ನಡೆದಂಥ 2022ಕ್ಕಿಂತ ಮುಂಚೆ ನಡೆದಂಥ ವಿದ್ಯಮಾನಗಳನ್ನು ಹೇಳ್ತಾರೆ. ಹೀಗೆ ಕಾಂಗ್ರೆಸ್ ಪಕ್ಷ ಅಲ್ಲಿ ಯಶಸ್ವಿ ಆಗಲಿಲ್ಲ ಮಹಾರಾಷ್ಟ್ರದಲ್ಲಿ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಗಿರುವಂಥ ಲಾಭ ಏನು ಅಂತ ಹೇಳ್ತಾರೆ. ಕೇಂದ್ರ ಮತ್ತು ರಾಜ್ಯ ಎರಡೂ ಕಡೆ ಭಾರತೀಯ ಜನತಾ ಪಾರ್ಟಿ ಇದೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಈಗ ಯಥಾ ಪ್ರಕಾರ DevendraFadnavis ಮುಖ್ಯಮಂತ್ರಿಯಾಗಿರ್ತಾರೆ, AjitPawar ಹಾಗೂ EknathShinde ಉಪಮುಖ್ಯಮಂತ್ರಿಯಾಗಿರ್ತಾರೆ. ಅವರ BJP 22 ಜನ, ಶಿವಸೇನೆ 12 ಜನ, AjitPawar ಬಣದಿಂದ 10 ಜನರನ್ನು ಸಂಪುಟದಲ್ಲಿ ತೆಗೆದುಕೊಳ್ಳಬೇಕು ಅಂತ ತೀರ್ಮಾನ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಬಗ್ಗೆ ಸ್ಪಷ್ಟನೆ ಇಲ್ಲ. ನಾಳೆ ಸಂಜೆ ಆಜಾದ್ ಮೈದಾನದಲ್ಲಿ ಸಂಜೆ 5 ಗಂಟೆಗೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಭಾಳ ಅದ್ಧೂರಿಯಾಗಿ ನಡೆಯಲಿದೆ. ಸ್ವತಃ ನರೇಂದ್ರ ಮೋದಿ ಅವರು, ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆ ಕಾರ್ಯಕ್ರಮದ ಕುರಿತಾಗಿ ತಮ್ಮೆದುರಿಗೆ ಮತ್ತೆ ವಿಷಯವನ್ನು ಪ್ರಸ್ತುತಪಡಿಸ್ತೀನಿ. ಈ ಸಂಚಿಕೆ ಅತ್ಯಂತ ತ್ವರಿತವಾಗಿ ತಕ್ಷಣ ತಮಗೆ ತಲುಪಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಧಾವಂತದಲ್ಲಿ ಮಾಡಿದ್ದು. ಹೆಚ್ಚಿನ ವಿಷಯಗಳನ್ನು ಮಾತನಾಡಲಿಕ್ಕಾಗಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಅಲ್ಲಿಯ ರಾಜಕೀಯ ವಿದ್ಯಮಾನಗಳನ್ನು ನಾವು ನೀವು ಚರ್ಚೆ ಮಾಡೋಣ. ಸಂಚಿಕೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ಸಂಚಿಕೆ ನೋಡಿದ ತಕ್ಷಣ ಲೈಕ್ ಬಟನ್ ಒತ್ತುವ ಮೂಲಕ ಹೆಚ್ಚು ಜನರನ್ನ ಈ ಜನರಿಗೆ ಇದು ತಲುಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.